ಯಶಸ್ವಿಯಾಗಿ ಜರುಗಿದ ಹಿರಿಯ ನ್ಯಾಯವಾದಿ MB. ಹಿರೇಮಠ ಅವರ 50ನೇ ವರ್ಷದ ವಕೀಲ ವೃತ್ತಿಯ ಸುವರ್ಣ ಮಹೋತ್ಸವ ಹಾಗೂ 75ನೇ ವರ್ಷದ ಜನ್ಮದಿನದ ವಜ್ರ ಮಹೋತ್ಸವ ಕಾರ್ಯಕ್ರಮ ಬಾಗಲಕೋಟೆ ಜಿಲ್ಲೆಯ ಮುಧೋಳ ನಗರದ ಪೊಲೀಸ್ ಭವನದಲ್ಲಿ ಹಿರಿಯ ನ್ಯಾಯವಾದಿ MB. ಹಿರೇಮಠ ಅವರ 50ನೇ ವರ್ಷದ ವಕೀಲ ವೃತ್ತಿಯ ಸುವರ್ಣ ಮಹೋತ್ಸವ ಹಾಗೂ 75ನೇ ವರ್ಷದ ಜನ್ಮದಿನದ ವಜ್ರ ಮಹೋತ್ಸವ ಕಾರ್ಯಕ್ರಮದಲ್ಲಿ ಗಣ್ಯರು ಭಾಗಿಯಾದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಷಡಸ್ಥಲ ಬ್ರಹ್ಮ ಶ್ರೀ ಗಂಗಾಧರ ಶಿವಾಚಾರ್ಯ ಮಹಾಸ್ವಾಮಿಗಳು ಮತ್ತು ಉದ್ಘಾಟನೆಯನ್ನು ಷಡಸ್ಥಲ ಬ್ರಹ್ಮ ಶ್ರೀ ಡಾಕ್ಟರ್ ವಿಶ್ವ ಪ್ರಭುದೇವ ಶಿವಾಚಾರ್ಯ ಮಹಾಸ್ವಾಮಿಗಳು ಮತ್ತು ಅಧ್ಯಕ್ಷತೆಯನ್ನು ಜಿಲ್ಲೆಯ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಎನ್.ವಿ. ವಿಜಯ್, ಮುಖ್ಯ ಅತಿಥಿಗಳಾಗಿ ವಿಜಯಪುರದ ಪ್ರಧಾನ ಮತ್ತು ಕುಟುಂಬ ನ್ಯಾಯಾಲಯದ ನ್ಯಾಯಾಧೀಶ ಮೋಹನ್ ಪಾಟೀಲ್, ಬಾಗಲಕೋಟೆಯ ಮೂರನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಗುರುರಾಜ್ ಜಿ ಶಿರೋಳ್, ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನ ಅಧ್ಯಕ್ಷ ಎಸ್.ಎಸ್. ಮಿಟ್ಟಲಖೋಡ್, ನಿವೃತ್ತ ನ್ಯಾಯಾಧೀಶ ಜೆ.ಬಿ. ಅಂಗಡಿ ಹಿರೇಮಠ್, ಹಿರಿಯ ನ್ಯಾಯವಾದಿ MB. ಹಿರೇಮಠ್ ಹಾಗೂ ಚೈತ್ರಾ ಹಿರೇಮಠ್, ಚೇತನಾ ಹಿರೇಮಠ್ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ನ್ಯಾಯಾಧೀಶರಾದ ಎನ್.ವಿ. ವಿಜಯ್, ಮೋಹನ್ ಪಾಟೀಲ್, ಗುರುರಾಜ್ ಶಿರೋಳ್, ನ್ಯಾಯವಾದಿ MB. ಹಿರೇಮಠ್, ಎಸ್.ಎಸ್. ಮಿಟ್ಟಲ್ಕೋಡ್ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವೇದಿಕೆ ಮೇಲಿನ ಗಣ್ಯರು ಹಿರಿಯ ನ್ಯಾಯವಾದಿ MB. ಹಿರೇಮಠ ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ಪ್ರಾಸ್ತಾವಿಕವಾಗಿ ಪ್ರಕಾಶ್ ವಸ್ತ್ರದ ಮಾತನಾಡಿದರೆ, ಗಣ್ಯರ ಕಿರು ಪರಿಚಯವನ್ನು ನ್ಯಾಯವಾದಿ ಎಲ್.ಎಲ್. ಸುನಗದವರು ಮಾಡಿದರು. ಸ್ವಾಗತವನ್ನು ನ್ಯಾಯವಾದಿ ಕೆ.ಎಂ. ಕಣ್ಗಾರ್ ಮಾಡಿದರೆ, ನಿರೂಪಣೆಯನ್ನು ಉಮಾ ಕಾತರ್ಕಿ ಮಾಡಿದರು. ವಂದನಾರ್ಪಣೆಯನ್ನು ನ್ಯಾಯವಾದಿ MB. ಸಂಕತ್ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ವಿವಿಧ ಮಠದ ಮಠಾಧೀಶರು ಹಾಗೂ ನ್ಯಾಯವಾದಿಗಳು ಮತ್ತು ನ್ಯಾಯಾಧೀಶರು ಮತ್ತು ನಗರದ ಪ್ರಮುಖರು ಉಪಸ್ಥಿತರಿದ್ದರು.
ಅತ್ಯಂತ ನಮ್ಮ ಭಾರತ ದೇಶದಲ್ಲಿ ಈ ನ್ಯಾಯಾಧೀಶರಿಗೆ ಅತ್ಯಂತ ವಕೀಲರಾಗಿರ್ಬೋದು, ನ್ಯಾಯಾಧೀಶರಾಗಿರ್ಬೋದು, ಅವರೆಲ್ಲರಿಗೂ ಕೂಡ ಅತ್ಯಂತ ಗೌರವವನ್ನು ಕೊಡುವಂತ ಸಂಪ್ರದಾಯ ನಮ್ಮದು. ಕಾರಣ ಏನು ಅಂತಂದ್ರೆ, ಅವರು ನಮಗೆ ನ್ಯಾಯವನ್ನು ಒದಗಿಸಿಕೊಡ್ತಾರೆ. ನಮಗೊಂದು ಖುಷಿ ಏನು ಅಂತಂದ್ರೆ, ಇವತ್ತು ಹಿರೇಮಠ ಸರ್ ಅವರು 75 ವರ್ಷ ವಯಸ್ಸು, ಅವರಿಗೆ 50 ವರ್ಷದ ವೃತ್ತಿಪರವಾಗಿರುವಂತಹ ಜೀವನದ ಕಾರ್ಯಕ್ರಮ. ಒಂದು ಖುಷಿ ಕೊಡುವಂತ ಸಂಗತಿ ಏನಂತಂದ್ರೆ, ನಾವೆಲ್ಲ ಸಂತೋಷ ಪಡಬೇಕು. 75 ವರ್ಷ ನಾವು ಬದುಕ್ತೀವಿ ಇಲ್ಲ ಗೊತ್ತಿಲ್ಲ, ಭಗವಂತ 75 ವರ್ಷ ನಮಗೂ ಆಯುಷ್ಯ ಕೊಡಪ್ಪ ಅಂತ ಒಂದು ಚಪ್ಪಾಳೆ ತಟ್ಟಿ ಅವರಿಗೆ ಗೌರವ ಸಲ್ಲಿಸ್ಬಿಟ್ರೆ ಖಂಡಿತ ಭಗವಂತ ನಮಗೆ 75 ವರ್ಷ ಕೊಡ್ತಾನೇನೋ ಗೊತ್ತಿಲ್ಲ.
ನಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ವಕೀಲ ವೃತ್ತಿ ಉದ್ಯೋಗ ಅನ್ನೋದು ಒಂದು ಸಾಮಾನ್ಯ ಉದ್ಯೋಗ ಅಲ್ಲ. It's called as a noble profession. ಬೇರೆ ಎಲ್ಲ ವೃತ್ತಿಗಳಿಗಿಂತ ಶ್ರೇಷ್ಠವಾದ ವೃತ್ತಿ ವಕೀಲ ವೃತ್ತಿ ಅನ್ನೋದು ನಮಗೆಲ್ಲರಿಗೂ ತಿಳಿದಿದೆ. ಯಾಕೆ ಅಂದರೆ ನಾವು ಬರೀ ನಮ್ಮ ವೃತ್ತಿ ಅಲ್ಲದೆ ಸಮಾಜವನ್ನು ಸಹ ಪರಿಗಣನೆಗೆ ತಗೋತೀವಿ. ನಮ್ಮ ವಕೀಲ ವೃತ್ತಿಯಿಂದ ಸಮಾಜದ ಬೆಳವಣಿಗೆ ಇದೆ. ಈ ವಜ್ರ ಮಹೋತ್ಸವ ಈಗ ಹಿರೇಮಠ ಅವರಿಗೆ ಈ ದಿನ 75 ವರ್ಷ ವಯಸ್ಸಾಗಿದೆ ಮತ್ತು 50 ವರ್ಷ ವಕೀಲ ವೃತ್ತಿಯನ್ನು ಮಾಡಿದ್ದಾರೆ. ನಾವು ಈಗ ಸಾಮಾನ್ಯವಾಗಿ ಹೇಳೋದಾದ್ರೆ, ಒಬ್ಬ ಮನುಷ್ಯ 50 ವರ್ಷ ಬದುಕ್ತಾನೆ ಅನ್ನೋದೇ ಬಹಳ ಈ ಜನರೇಷನ್ ಬಹಳ ಕಷ್ಟಕರವಾದ ಜೀವನ. ಅಂಥದ್ರಲ್ಲಿ ಅವರು 50 ವರ್ಷ ವಕೀಲ ವೃತ್ತಿಯನ್ನು ಮಾಡಿದ್ದಾರೆ. ಈ 50 ವರ್ಷ ವಕೀಲ ವೃತ್ತಿಯಲ್ಲಿ ಅವರು ಎಷ್ಟು ಸಮಾಜಕ್ಕೆ ಒಳ್ಳೇದು ಮಾಡಿದ್ದಾರೆ ಅನ್ನೋದು ಸಹ ನಾವು ಪರಿಗಣನೆ ಮಾಡಬಹುದು. ಒಂದು ರೀತಿ ಹೇಳಬೇಕು ಅಂದ್ರೆ, ಅವರು ನಿಮ್ಮ ಮುಧೋಳ ಬಾರಿಂದ ನ್ಯಾಯಾಧೀಶರನ್ನು ಸಹ ಮುಧೋಳಕ್ಕೆ ಕೊಟ್ಟಿದ್ದಾರೆ. ಅಲ್ಲಿ ಅದಕ್ಕೆ ಸಾಕ್ಷಿ ಇವತ್ತು ವಿಜಯಪುರದಿಂದ ಫ್ಯಾಮಿಲಿ ಕೋರ್ಟ್ ಜಡ್ಜ್ ಬಂದಿದ್ದಾರೆ. ಸೊ ಇದರಿಂದಲೇ ತೋರಿಸುತ್ತೆ ಅವರು ವಕೀಲ ವೃತ್ತಿಯಿಂದ ಬಾಗಲಕೋಟೆಗೆ ಎಷ್ಟು ಬೆಳವಣಿಗೆ ಮಾಡಿದ್ದಾರೆ.
ಬರುವುದು ಹೋಗುವುದು ಲೆಕ್ಕ ಬಿಟ್ಟು ಮತ್ತು ಅದು ಏನದ, ನನ್ನ ಸ್ವಾರ್ಥನೂ ಅದ ಒಳಗ. ನಾ ಕೆಲಸ ಬಿಟ್ಟೆ ಅಂದ್ರೆ ನನ್ನ ಆರೋಗ್ಯ ಹೋಗೈತಿ. ಆರ್ಥಿಕವಾಗಿ ಅವ್ರಿಗೆ ಗಳಿಸ್ಬೇಕು, ಇದು ಮಾಡಬೇಕು ಅನ್ನೋದಕ್ಕಿಂತ ನಾವು ಒಂದಿಟ್ಟು ಮೊದಲೇ ಇರ್ತಾನೆ 50 ವರ್ಷದಿಂದ ದಿನ ಮನೆಗೆ ನೂರಾರು ಮಂದಿ ಬರುದು, ಹೋಗುದು, ಮಾತಾಡುದು, ಕಷ್ಟ ಸುಖ ಹೇಳುದು, ಇದನ್ನೆಲ್ಲ ಮಾಡ್ಕೊತ ಬಂದಾರ. ಅದನ್ನ ಬಿಟ್ಟು ಕೂಡಲೇನ ನಾ ಏನೋ ಕಳ್ಕೊಂಡಂಗ ಆಕತಿ, ಮತ್ತ ಆ ಮನುಷ್ಯ ಆಲ್ಸಿ ಆಕತಿ ಅಂತ ಹೇಳಿ ನಾ ಇನ್ನೂ ವೃತ್ತಿಯಲ್ಲಿ ಉಳಿದೀನಿ.
ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಗೌರವಾನ್ವಿತರು ಶ್ರೀ ವೀರಭದ್ರಯ್ಯ ಎಳೆ ದಿವಂಗತ ಗೌರವಾನ್ವಿತ ನ್ಯಾಯಮೂರ್ತಿ, ಕರ್ನಾಟಕ ಉಚ್ಚ ನ್ಯಾಯಾಲಯ ಇವರ ಚಿರಂಜೀವಿಯಾದ ಗೌರವಾನ್ವಿತ ಶ್ರೀ ಎಲ್.ವಿ. ವಿಜಯ್ ಇವರು ದಿನಾಂಕ 2-7-1978ರಂದು ಜನಿಸಿದ್ದು, ಇವರು ತಮ್ಮ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಶಿಕ್ಷಣವನ್ನು ಬೆಂಗಳೂರಿನಲ್ಲಿ ಮುಗಿಸಿದ್ದು, ಇವರು ನಂತರ ಕಾನೂನು ಪದವಿಯನ್ನು ನ್ಯಾಷನಲ್ ಲಾ ಕಾಲೇಜ್ ಬೆಂಗಳೂರಿನಲ್ಲಿ ಮುಗಿಸಿ, ದಿನಾಂಕ 8-6-2015ರಂದು ನ್ಯಾಯಾಂಗ ಇಲಾಖೆಯಲ್ಲಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾಗಿ ನೇಮಕ ಆಗಿ ಈ ಮೊದಲು ಕೋಲಾರ, ಬೆಳಗಾವಿ, ಬೆಂಗಳೂರು ಗ್ರಾಮೀಣ ನ್ಯಾಯಾಲಯಗಳಲ್ಲಿ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾಗಿ ಕಾರ್ಯನಿರ್ವಹಿಸಿರುತ್ತಾರೆ. ಈ ಸದ್ಯ 1-6-2023ರಿಂದ ಬಾಗಲಕೋಟೆ ಜಿಲ್ಲೆಯ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಸದರಿ ಗೌರವಾನ್ವಿತರಿಗೆ.
ಮುಧೋಳ ನಗರದ ಹಿರಿಯ ನ್ಯಾಯವಾದಿಗಳಾದಂಥ ಶ್ರೀ ಎಂ.ಬಿ. ಹಿರೇಮಠ ಅವರ 50ನೇ ವರ್ಷದ ವಕೀಲ ವೃತ್ತಿಯ ಸುವರ್ಣ ಮಹೋತ್ಸವ ಹಾಗೂ 75ನೇ ವರ್ಷದ ಜನ್ಮದಿನದ ವಜ್ರ ಮಹೋತ್ಸವದ ಅಭಿನಂದನಾ ಸಮಾರಂಭವನ್ನು ತಮ್ಮ ನಗರದ ಪೊಲೀಸ್ ಭವನದಲ್ಲಿ ಇಂದು 5-10-2025ರಂದು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಮತ್ತು ಎಲ್ಲ ಅತಿಥಿಗಳಿಗೂ ನಮ್ಮ ಕುಟುಂಬದ ಪರವಾಗಿ ಹಾಗೂ ನಮ್ಮ ವೈಯಕ್ತಿಕ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಾಕಷ್ಟು ಶ್ರಮಪಟ್ಟಂಥ ನ್ಯಾಯವಾದಿಗಳಾದಂಥ ಶ್ರೀ ವಸ್ತ್ರದ್, ಶ್ರೀ ಕನಗಾರ್, ಶ್ರೀ ಸನಗರ್, ಶ್ರೀ ಪ್ರದೀಪ್ ಪಾಟೀಲ್, ಶ್ರೀ ಸೊನ್ನದ್ ಮತ್ತು ಇತರ ನ್ಯಾಯವಾದಿಗಳು ಮತ್ತು ಅವರ ಮಿತ್ರವೃಂದವು ಪರೋಕ್ಷವಾಗಿ ಅಥವಾ ಅಪರೋಕ್ಷವಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಹಕಾರಿಯಾಗಿ ಮಾಡಿರುತ್ತಾರೆ. ಅವರಿಗೂ ನಮ್ಮ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲು ಸಹಕರಿಸಿದಂಥ ಎಲ್ಲರಿಗೂ ನಮ್ಮ ಕುಟುಂಬದ ಪರವಾಗಿ ಹಾಗೂ ನಮ್ಮ ವೈಯಕ್ತಿಕ ಪರವಾಗಿ ನಾನು ವಿನಯ್ ಕುಮಾರ್ ಮಠದ್, ಎಂ.ಬಿ. ಹಿರೇಮಠ ಅವರ ಅಳಿಯ, ತಮ್ಮ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.